ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತಿಮ್ಮೇಗೌಡರವರ ನೇತೃತ್ವದಲ್ಲಿ ಬೆಂಗಳೂರು ನಿರ್ಮಾತೃ ದೂರದೃಷ್ಟಿಯ ಹರಿಕಾರ ನಾಡಪ್ರಭು ಕೆಂಪೇಗೌಡರ 115ನೇ ಜಯಂತಿ ಆಚರಣೆ ನಗರದ ಕಾರಸವಾಡಿ ರಸ್ತೆಯಲ್ಲಿರುವ ವಿನಾಯಕ ಬಡಾವಣೆಯ ಅರಳಿಕಟ್ಟೆ ಸರ್ಕಲ್ ಬಳಿ ನಡೆಯಿತು. ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತಿಮ್ಮೇಗೌಡ ಹಾಗೂ ಸ್ಥಳೀಯ ನಿವಾಸಿಗಳು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಜಯಘೋಷಣೆ ಕೂಗಿದರು. ನಂತರ ಮಾತನಾಡಿದ ತಿಮ್ಮೇಗೌಡ, 500 ವರ್ಷಗಳ ಹಿಂದೆ ಕೆಂಪೇಗೌಡ ದೂರದೃಷ್ಟಿಯಿಂದ ಬೆಂಗಳೂರು ನಿರ್ಮಾಣವಾಯಿತು. ಕೆಂಪೇಗೌಡರ ಸರ್ವ ಜನಾಂಗದ ಹಿತಬಯಸಿ 26 ಜಾತಿ ಆಧಾರಿತ ಪೇಟೆ ಕಟ್ಟಿದರು. ಎಲ್ಲ ಜನಾಂಗದವರು ಆರ್ಥಿಕ ನ್ಯಾಯ ಒದಗಿಸಿದಲ್ಲದೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದರು ಎಂದರು. ಹಿರಿಯ ವಕೀಲರು, ಕಾಂಗ್ರೆಸ್ ಮುಖಂಡರು ಹಾಗೂ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ಎಂ.ಗುರುಪ್ರಸಾದ್ ಮಾತನಾಡಿ, ಕೆಂಪೇಗೌಡ ಮಹಾನ್ ಶಕ್ತಿಯಾಗಿ ಬೆಳೆದಿದ್ದಾರೆ. ಅವರ ಜಯಂತಿಗೆ ಎಲ್ಲರೂ ಜಾತ್ಯತೀತವಾಗಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನಿವೇದಿತಾ ನರ್ಸಿಂಗ್ ಹೋಂ ವೈದ್ಯರಾದ ಡಾಕ್ಟರ್ ಎಸ್.ಪಿ. ಪ್ರಕಾಶ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಾರಾಯಣಸ್ವಾಮಿ, ಬಸವರಾಜು, ಜ್ಯೋತಿ ತಿಮ್ಮೇಗೌಡ, ಸೌಭಾಗ್ಯ, ಲಲಿತಾ, ನವೀನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾವೇರಿನಗರ, ದ್ವಾರಕಾನಗರ ನಿವಾಸಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ಬಂಧುಗಳೇ, ಇವತ್ತಿನ ದಿನ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಕೆಂಪೇಗೌಡರು ಇವತ್ತು ನಮ್ಮ ಬೆಂಗಳೂರನ್ನ ಕಟ್ಟಲಿಕ್ಕೆ ಕಾರಣಕರ್ತರು ಮತ್ತೆ ನಿರ್ಮಾತೃ ಆದಂತ ಕೆಂಪೇಗೌಡರು ಇವತ್ತು ಕಟ್ಟಂತ ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ಬೆಂಗಳೂರು ಕರ್ನಾಟಕ ಬೆಳೀತಾ ಇದೆ. ಅದಕ್ಕೆ ಮೂಲ ಕಾರಣ ನಮ್ಮ ಕೆಂಪೇಗೌಡರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವತ್ತು ಎಲ್ಲ ಧರ್ಮದವ್ರನ್ನು ಎಲ್ಲ ಜನಾಂಗದವ್ರನ್ನು ಒಗ್ಗೂಡಿಸೋ ಜೊತೆಲಿ ವಿವಿಧ ಪೇಟೆಗಳನ್ನ ಮತ್ತೆ ವಿವಿಧ ಧರ್ಮದವ್ರನ್ನ ಜೊತೆಗೂಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಬೆಂಗಳೂರು ಏನ್ ಬೆಳೀತಾ ಇದೆ ಅದಕ್ಕೆ ಮೂಲ ಕಾರಣಕರ್ತರಾಗಿ ಬೇರೆ ಬೇರೆ ಪೇಟೆಗಳನ್ನ ಮತ್ತೆ ಬೇರೆ ಬೇರೆ ಜನಾಂಗಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ದೊಡ್ಡ ಉದ್ದೇಶನ ಇಟ್ಕೊಂಡು ಅವತ್ತು ಬೆಂಗಳೂರು ನಿರ್ಮಾತರಾಗಿ ಕೆಲಸ ಮಾಡಿದ್ರು. ಅವರ ಒಂದು ಪೂರ್ವ ಯೋಜನೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಏನು ಕೆಂಪೇಗೌಡ ಇವತ್ತು ಏರ್ಪೋರ್ಟ್ ಇರ್ಬೋದು ಅಥವಾ ಕೆಂಪೇಗೌಡ ನಗರ ಇರ್ಬೋದು, ಬೇರೆ ಬೇರೆ ಎಲ್ಲ ಇದ್ರು ನಮ್ಮ ನಿರ್ಮಾತ ಕೆಂಪೇಗೌಡರು ಈ ಬೆಂಗಳೂರು ಮತ್ತೆ ಈ ಕರ್ನಾಟಕ ರಾಜ್ಯದಲ್ಲಿ ಬಹಳ ಉನ್ನತಿ ಕರಣಕ್ಕೆ ಬರ್ಲಿಕ್ಕೆ ಬಹಳ ಕಾರಣಕರ್ತರಾಗಿದೆ ಅಂತ ಹೇಳ್ತಾ, ಜೊತೆಗೆ ನಮ್ಮ ಒಕ್ಕಲಿಗ ಸಮುದಾಯದ ಸರ್ವಶ್ರೇಷ್ಠ ನಾಯಕರಾಗಿ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು ಇವತ್ತು ಇಡೀ ನಾಡಿನಾದ್ಯಂತ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ಬಂದಿರತಕ್ಕಂಥ ನನ್ನೆಲ್ಲ ವಿವಿಧ ಎಲ್ಲ ಜಾತಿಯ ಮುಖಂಡರುಗಳು, ಎಲ್ಲ ಸರ್ವಧರ್ಮದ ಮುಖಂಡರುಗಳಿಗೂ ನಾನು ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ವಿನಾಯಕ ಬಡಾವಣೆ ಮತ್ತು ಕಾವೇರಿ ನಗರ, ದ್ವಾರಕಾ ನಗರ ಮತ್ತು ಶ್ರೀರಾಮ್ ನಗರ ಎಲ್ಲ ಸ್ಥಳೀಯ ನಿವಾಸಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಮತ್ತು ಸ್ವಾಗತವನ್ನ ಕೋರ್ತೇನೆ. ನಾನು ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಮಾಡಬೇಕು ಅಂತ ಹೇಳಿ ನಮ್ಮ ಸ್ಥಳೀಯ ಇಲ್ಲಿ ಮುಖಂಡರಾದಂಥ ನಿಂಗಣ್ಣವ್ರನ್ನ ಮತ್ತೆ ನಾನು ನಮ್ಮ ಪ್ರಕಾಶ್ ಲೆಕ್ಚರರ್ ಪ್ರಕಾಶ್ ಅವ್ರನ್ನ ಭೇಟಿ ಮಾಡಿದಾಗ ಇಲ್ಲಿ ಮಾಡಬೇಕು ಸರ್, ಈ ಸರ್ದಿಂದ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಅಂದಾಗ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ, ಮಾಡಿ ಗೌಡ್ರೆ ಅಂತ ಹೇಳಿ. ಹಂಗಾಗಿ ಅವರೆಲ್ಲ ಸಹಕಾರದಿಂದ ಮತ್ತೆಲ್ಲ ಸ್ನೇಹಿತರ ಸಹಕಾರದಿಂದ ಇವತ್ತು ಒಂದು ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಇಲ್ಲಿ ಸ್ಥಳೀಯವಾಗಿ ಒಂದು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಂಗಾಗಿ ನಮ್ಮ ಡಾಕ್ಟ್ರು ನಿವೇದಿತಾ ನರ್ಸಿಂಗ್ ಹೋಮ್ ಆದಂಥ ಡಾಕ್ಟ್ರು ಪ್ರಕಾಶ್ ಸರ್ ಅವ್ರನ್ನ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಗೌರವಿಸ್ಬೇಕು. ನಮ್ಮ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವ್ರನ್ನ ಗುರುತಿಸ್ಬೇಕು ಅಂತೇಳಿ ಅವರನ್ನು ಸಹ ಈ ಟೈಮಲ್ಲಿ ನಾವು ಒಂದು ಅವ್ರಿಗೆ ಗೌರವವನ್ನು ಸೂಚಿಸಿಗೆ ಕರೆದಿದ್ದೀವಿ. ಅವ್ರಿಗೆ ನಾನು ನಮ್ಮ ಎಲ್ಲ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಮತ್ತು ಸ್ಥಳೀಯ ಎಲ್ಲ ನಿವಾಸಿಗಳಿಂದ ಅವ್ರಿಗೆ ಸ್ವಾಗತವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕೋರ್ತೇನೆ. ಹಾಗೆ ನಮ್ಮ ಲಾಯರ್ ವೃತ್ತಿಯಲ್ಲಿ ಬಹಳ ಸಮಾಜ ಸೇವೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆರಗೋಡು ಗುರುಪ್ರಸಾದ್ ಅವರು ಬಂದಿದ್ದಾರೆ. ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಮತ್ತೆ ನಮ್ಮ ಉಪನ್ಯಾಸಕರ ಸೇವೆ ಸಲ್ಲಿಸಿರ್ತಕ್ಕಂಥ ಸ್ಥಳೀಕರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಅಣ್ಣವರು DI ಕೆರೆ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರ್ತೇನೆ.
ಬಹಳ ಸಂತೋಷವಾದಂಥ ವಿಷಯ. ನಾಡಪ್ರಭು ಕೆಂಪೇಗೌಡರು 1510ರಿಂದ 1569, ಅಲ್ಲಿಗೆ 59 ವರ್ಷಗಳ ಕಾಲ ಬಹಳ ನಿರಂತರವಾಗಿ ಆ ದಣಿ ಒರೆಯದ ಒಬ್ಬ ನಾಯಕರಾಗಿ ಇಡೀ ಜಗತ್ತು ಪ್ರಸಿದ್ಧಿಯಾಗಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಅವರ 59 ವರ್ಷಗಳ ಕಾಲದಲ್ಲಿ ಅವರು 1935-37ನೇ ಸಾಲಿನಲ್ಲಿ ಬೆಂಗಳೂರು ನಗರವನ್ನು ಏನು ವಿಜಯನಗರ ಹೇಗಿತ್ತೋ ಅದೇ ಮಾದರಿಯಲ್ಲಿ ಮಾಡಬೇಕು ಅಂತೇಳಿ ಅಲ್ಲಿ ಅವರು ತಮ್ಮ ಬಾಲ್ಯದಿಂದಲೇ ಸುಮಾರು 22, 23, 25ನೇ ವಯಸ್ಸಲ್ಲಿ ಆ ಭಾಗದಲ್ಲೆಲ್ಲ ಸಂಚಾರವನ್ನು ಮಾಡಿ ಬೆಂಗಳೂರು ನಗರನೂ ಸಹ ಹಾಗೆ ಎಲ್ಲ ಕಡೆ ನಾಲ್ಕು ದಿಕ್ಕುಗಳಲ್ಲಿ ಕೋಟೆಯನ್ನು ಕಟ್ಟಬೇಕು, ಇಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯದ ಜನರಿಗೆ ವ್ಯಾಪಾರವನ್ನು ಮಾಡಬೇಕು, ಹಾಗೆ ಅವರಿಗೆ ಕುಡಿಯೋಕೆ ನೀರಾಗಬೇಕು, ಹಾಗೆ ಬೇಸಾಯ ಆಗ್ಬೋದು, ಹಾಗೆ ಪ್ರತಿಯೊಂದು ಆರ್ಥಿಕತೆಯನ್ನು ಮುಂದುವರಿಸಬೇಕು ಅಂತೇಳಿ ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ನಾಡಪ್ರಭು ಕೆಂಪೇಗೌಡರು ಅವತ್ತೊಂದು ದಿವಸ ಬಹಳ ವಿಶೇಷವಾಗಿ ಬೆಂಗಳೂರು ನಗರವನ್ನು ಕಟ್ಟಿದ್ರು. ಅದರ ಪ್ರತಿಫಲವಾಗಿ ಹಲವಾರು ಕೆರೆಗಳು ಇವತ್ತು ನಮಗೆಲ್ಲ ಜೀವನಾಡಿಯಾಗಿ ಬೆಂಗಳೂರು ನಗರದಲ್ಲಿ ಕೋಟ್ಯಾಂತರ ಜನ ಇವತ್ತು ನೀರು ಕುಡಿತಾ ಇದ್ದಾರೆ. ಇಷ್ಟೊಂದು ಸಮೃದ್ಧಿಯಾಗಿದೆ ಅಂತ ಹೇಳಿದ್ರೆ, ಮತ್ತೆ ಅಷ್ಟೊಂದು ವಿಸ್ತಾರವಾಗಿದೆ ಅಂತ ಹೇಳಿದ್ರೆ, ಅವತ್ತೊಂದು ದಿವಸ ನೋಡಿ ನಾವು ಹೇಗೀಗ ಮೊಬೈಲ್ನ ಉಪಯೋಗಿಸ್ತೀವಿ, ಹಾಗೆ ಅವರು ದನ ಎತ್ತುಗಳನ್ನು ಕಟ್ಟೋದ್ರ ಮುಖಾಂತರ ಇದು ಎಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಅಲ್ಲಿವರೆಗೂ ಸಹ ಈ ವಿಸ್ತರಣೆಯನ್ನು ಮಾಡಿ ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಸರ್ ಎಂ ವಿಶ್ವೇಶ್ವರಯ್ಯನವರು ರೀತಿಯಲ್ಲಿ ಬಹಳ ವಿಶೇಷವಾಗಿ ಬೆಂಗಳೂರು ನಗರವನ್ನು ಕಟ್ಟಿದ್ರು. ಹಾಗೆ 16ನೇ ಶತಮಾನದಲ್ಲಿ ಈ ಭಾಗದಲ್ಲಿ ಓಡಾಡಿದಂತಹ ಏನು ಮಲೆ ಮಹದೇಶ್ವರ ಆಗ್ಬೋದು, ರಾಜಪ್ಪಾಜಿ ಆಗ್ಬೋದು, ಸಿದ್ದಪ್ಪಾಜಿ ಆಗ್ಬೋದು, ಹಾಗೆ 12ನೇ ಶತಮಾನದ ಬಸವಣ್ಣವರೆಲ್ಲ ಪ್ರೇರಣೆಯನ್ನು ಒಳಗೊಂಡಂತೆ ನಾಡಪ್ರಭು ಕೆಂಪೇಗೌಡರು ಈ ಸಮಾಜವನ್ನು ಕಟ್ಟಿದ್ರು. ಹಂಗಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ನಾವೆಲ್ಲ ಸ್ಮರಿಸಬೇಕು. ನಾಡಪ್ರಭು ಕೆಂಪೇಗೌಡರ ಜಯಂತಿ ಬರೀ ಒಂದು ದಿವಸದ ಜಯಂತಿ ಆಗಲ್ಲ, ಇಡೀ ವರ್ಷ ಪೂರ್ತಿ ನಿತ್ಯೋತ್ಸವವಾಗಿ ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನು ಪ್ರತಿಯೊಂದು ಮನೆಗಳಲ್ಲಿ ಮನಗಳಲ್ಲಿ ಮೈಗೂಡಿಸ್ಕೊಂಡ್ರೆ ಇರ್ತಕ್ಕಂಥ ದುಶ್ಚಟಗಳು ದೂರ ಆಗ್ತದೆ. ಪ್ರತಿಯೊಬ್ಬ ಯುವಕರು ಸಹ ಈ ಸಮಾಜ ಕಟ್ಟುವಂಥ ಕೆಲಸದಲ್ಲಿ ನಿರತರಾಗ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ತಿಮ್ಮೇಗೌಡರು ಜಿಲ್ಲಾ ಒಕ್ಕಲಿಗರ ವೇದಿಕೆಯಿಂದ ಅವರು ಆಗ್ಬೋದು, ನಮ್ಮ ಸೌಭಾಗ್ಯ ಅವರು ಆಗ್ಬೋದು, ಹಾಗೆ ಅನೇಕ ಎಲ್ಲ ಪದಾಧಿಕಾರಿಗಳು, ಈ ಭಾಗದ ಎಲ್ಲ ಮುಖಂಡರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಬಹಳ ಸಂತೋಷವಾದಂಥ ವಿಷಯ. ಕೆಂಪೇಗೌಡರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡು ಸಮಾಜವನ್ನು ಕಟ್ಟೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.